ಇವತ್ತು ನಾವು ಸ್ವಾತಂತ್ರ್ಯ ಯೋಧ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪ ಸ್ಮಾರಕ ಸೇವಾ ಪ್ರತಿಷ್ಠಾನ ರಿಜಿಸ್ಟರ್ಡ್, ಇದು ಬಂಟ್ವಾಳ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ, ಸಮಾಜ ಸೇವಾ ಸಹಕಾರಿ ಸಂಘ ನಿಯಮಿತ ಬಂಟ್ವಾಳ ಇದರ ಪ್ರಾಯೋಜಕತ್ವದಲ್ಲಿ ಮುದ್ರಣಗೊಂಡ ಬಾಳಪಥ ಜನ್ಮಶತಾಬ್ದಿ ಸಂಚಿಕೆ ಬಿಡುಗಡೆ ಸಮಾರಂಭ. ಇದೊಂದು ನಾವು ಎಂದೂ ಮರೆಯಲಾಗದ ಒಂದು ಶುಭ ಕಾರ್ಯಕ್ರಮ. ನಾನು ಮೊದಲಿಗೆ ಈ ಕುಲಾಲ ಸಮಾಜ ಅವರನ್ನು ಮೂಲ್ಯ ಅಂದರು ಕರೀತಾರೆ. ಅಂದರೆ ಒಂದು ಅಮೂಲ್ಯ ಸಚ್ಚಾರಿತ್ರ್ಯದ ಸಪ್ರೇಮದ ನ್ಯಾಯಪಥದಲ್ಲೇ ಯಾವಾಗಲೂ ನಡೆಯುವ ಒಂದು ನಮ್ಮ ತುಳುನಾಡಿನ ಶ್ರೇಷ್ಠ ಜನಾಂಗ ಇದು. ಅದೇನಾಗಿದೆ ಅಂದರೆ, ಈಗ ನಾವೆಲ್ಲ ಈ ಗುತ್ತು ಬೀಡು ಈ ಮನೆಗಳವರು, ನಮಗೆ ಈ ಅಮೂಲ್ಯರು ಮೂಲ್ಯರು ಇಲ್ಲದಿದ್ದರೆ ನಮ್ಮದು ಯಾವ ಕಾರ್ಯಕ್ರಮಗಳು ಆಗುವುದಿಲ್ಲ. ನಮ್ಮ ಜನ್ಮದಿಂದ ಹಿಡಿದು ಸಾಯುವ ಮರಣಕ್ಕೂ ಅವರಿರಬೇಕು ನೋಡಿ. ಹಾಗೆಯೇ ನನಗೆ ನಮ್ಮ ಹಿರಿಯರು ಎಲ್ಲ ಹೇಳ್ತಾ ಇದ್ದದ್ದು, ಈ ತುಳುನಾಡು, ಈ ತುಳು ವೈಭವ ಮತ್ತು ನಮ್ಮ ತುಳು ಜನಾಂಗದವರು, ತುಳುವರು ಮೊದಲು ಅವರ ಮಾತೃಭಾಷೆಗೆ ಅದು ಸಾರ್ವಭೌಮ ಅಂತ ತಿಳಿಬೇಕು. ನಮ್ಮ ಮಾತೃಭಾಷೆಯನ್ನು ಗೌರವಿಸದವರು ಅವರು ಅದು ಅವರ ಸರಿಯಾದ ನಡವಳಿಕೆ ಅಲ್ಲ. ಆದ್ದರಿಂದ ನಾವೆಲ್ಲರೂ ಮೊದಲು ತುಳುವರಾಗೋಣ. ಆಮೇಲೆ ನಾವಿರುವುದು ಕರ್ನಾಟಕ ರಾಜ್ಯದಲ್ಲಿ, ಆದ್ದರಿಂದ ಕನ್ನಡ ನಮಗೆ ಇಡೀ ರಾಜ್ಯಕ್ಕೆ ಅದು ಸಾರ್ವಭೌಮ. ಆದ್ದರಿಂದ ಕನ್ನಡ ಭಾಷೆಗೆ ನಾವು ಅತ್ಯಂತ ಗೌರವ ಕೊಡಬೇಕು. ಹಾಗೆ ಕನ್ನಡ ಮಾತಿಗೆ ನಮ್ಮೆಲ್ಲರ ನಮನಗಳು. ಅದೇ ರೀತಿಯಲ್ಲಿ ನಮ್ಮ ದೇಶದ ಭಾಷೆ ಹಿಂದಿ, ಹಿಂದಿಯನ್ನು ನಾವು ಗೌರವಿಸಬೇಕು. ಮತ್ತು ಯಾವುದಾದರೂ ಒಂದು ಜಾಗತಿಕ ಭಾಷೆ, ಅದು ಇಂಗ್ಲೀಷ್ ಇರಲಿ, ಫ್ರೆಂಚ್ ಇರಲಿ, ಜರ್ಮನ್ ಇರಲಿ, ಇದನ್ನು ನಾವು ತಿಳಿಬೇಕು. ಈಗ ನಾನು ನೋಡಿದ ಹಾಗೆ ಈ ಕುಲಾಲ ಸಮಾಜ, ನಾನು ನಮ್ಮ ತುಳುನಾಡಿನ ಎಲ್ಲ ಜಾತಿ ಜನಾಂಗಗಳ ಬಗ್ಗೆ ಒಬ್ಬ ವಿದ್ಯಾರ್ಥಿಯಾಗಿ ನಾನು ಸ್ವಲ್ಪ ತಿಳ್ಕೊಂಡಿದ್ದೇನೆ. ಅದು ಈಗಲೂ ಆ ಓದು, ಈಗಲೂ ನಾನು ಒಬ್ಬ ವಿದ್ಯಾರ್ಥಿಯಾಗಿಯೇ ಇರುವುದು. ಆದ್ದರಿಂದ ಈ ಒಂದು ವಿಶೇಷವಾದ ಜನಾಂಗ. ಅದೇ ರೀತಿಯಲ್ಲಿ ನಮ್ಮ ಹಿರಿಯರೆಲ್ಲ ನಮಗೆ ಹೇಳೋರು, ಈ ಬಂಟ ಸಮಾಜ, ಆಮೇಲೆ ಈ ಬಿಲ್ಲವರು ಮತ್ತು ಮೊಗವೀರರು, ಮರಕಲೆಯರು, ಇವು ಮೂರು ಅಲ್ಲ ಅವರು ಹೇಳಿದ್ದು ತಾವದನ್ನು ಸಕಾರಾತ್ಮಕವಾಗಿ ತಗೊಳ್ಬೇಕು. ಈ ಬಂಟರು, ಬಿಲ್ಲವರು ಮತ್ತು ಮೊಗವೀರರು ಇವರ ಬಗ್ಗೆ ಒಂದು ಬಹಳ ಅಕ್ಕರೆ ಇದೆ. ಯಾಕಂದರೆ ಇವರು ಎಲ್ಲ ಬೇರೆ ಜನಾಂಗಗಳನ್ನು ಈಗ ನಮ್ಮಲ್ಲಿ ಅತ್ಯಂತ ಹಿಂದುಳಿದ ಜನಾಂಗಗಳಿದ್ದಾರೆ. ಈಗ ಅವರ ಬಗ್ಗೆ ನಮಗೆ ಒಂದು ಪ್ರೀತಿ, ಒಂದು ಅವರೇ ನಮ್ಮವರು ಅನ್ನುವ ಭಾವನೆ ಇರಬೇಕಾಗ್ತದೆ. ಮತ್ತು ನಮಗೆಲ್ಲ ಚಿಕ್ಕಂದಿನಲ್ಲೇ ಈ ಅಸ್ಪೃಶ್ಯತೆಯನ್ನು ಅದು ಪಾಪ ಅಂತಲೇ ಹೇಳಿಕೊಡುವುದು. ಒಂದು ಸಣ್ಣ ಉದಾಹರಣೆ, ನಮ್ಮ ಕೊಡಮಾನ್ನಲ್ಲಿ, ನಮ್ಮ ಕೊಡಮಾನ್ ವಿಲೇಜಲ್ಲಿ ಈ ನಮ್ಮ ಈ ಕಾರ್ಮಿಕರು ಈ ಗದ್ದೆ ಕೆಲಸ ಮಾಡ್ತಾರೆ. ಆಗ ಮಧ್ಯಾಹ್ನದ ಹೊತ್ತವರಿಗೆ ನೀರು ಮತ್ತು ಬೆಲ್ಲ ಕೊಡ್ತೀವಿ. ಆಗ ನಮ್ಮ ದೊಡ್ಡಪ್ಪಂದಿರು, ತಿಮ್ಮಪ್ಪಳವರು ಅಥವಾ ಯಾರು ನನಗೆ, ದೇವು ನೀನು ನೀರು ಮತ್ತು ಬೆಲ್ಲ ಕೊಡು ಅಂತ.
ಹಾಂ ಕೊಡು. ನಾನು ನೀರು, ಬೆಲ್ಲ ಅಂದರೆ ಆ ಗುಂಡು ಬೆಲ್ಲ ಅದು ನೀನು ಕೊಡುವಾಗ ಅದನ್ನು ಹಾಗೆ ಬಿಸಾಡಬಾರದು. ಅವನ ಕೈ ಮುಟ್ಟಿದರೂ ನಿನ್ನ ಆರೋಗ್ಯ ಅಂತೂ ಕೆಡುವುದಿಲ್ಲ. ಏನಾದ್ರು ಕೆಡುವುದಾದರೆ ಅವನದು ಕೆಡಬಹುದು, ಯಾಕಂದರೆ ಅವನು ಪ್ರಕೃತಿ ಜೊತೆ ಇರೋದು. ಅಂದರೆ ಪ್ರಕೃತಿ ಅಂದರೆ ಅದೊಂದು ದೈವಿಕ ಸ್ವರೂಪ, ಅದು ದೇವರೇನೆ. ಆದ್ದರಿಂದ ಹೀಗೆಲ್ಲ ಹೇಳಿಕೊಡೋದು ಪಾಪ. ಅದು ಅಲ್ಲದೇನು ನನಗೇನಾಗಿತ್ತಂದರೆ, ಕ್ರಮೇಣ ನಮ್ಮ ನಮ್ಮ ನಿಜಲಿಂಗಪ್ಪನವರಿಂದಾಗಿ, ಎಸ್ ನಿಜಲಿಂಗಪ್ಪನವರು ಅಂತ ತಾವು ಕೇಳಿರ್ತೀರಿ, ಅವರು ನಮ್ಮ ಚೀಫ್ ಮಿನಿಸ್ಟರ್ ಆಗಿದ್ದರು. ಆಗ ನನ್ನ ತಂದೆಯವರು ಡೆಪ್ಟಿ ಲೀಡರು. ಆಗ ಡೆಪ್ಟಿ CM ಅನ್ನುವ ಇದಿರಲಿಲ್ಲ. CM ಇಲ್ಲದಾಗ ಇವರೇ ಮಂತ್ರಿಮಂಡಲದ ಸಭೆಯನ್ನು ಅಧ್ಯಕ್ಷತೆ ವಹಿಸು. ಅಂದರೆ ಅವರೊಂದು ಅಣ್ಣ ತಮ್ಮಂದಿರಾಗೇ ಇದ್ದರು, ನೋಡುವಾಗಲೂ ಹಾಗೆ ಇದ್ದದ್ದು. ಆಗ ಅವರು ಏನು ಮಾಡಿದರು ಅಂದರೆ, ಡಾಕ್ಟ್ರೇ, ನಾನು ಸೋಷಿಯಲ್ ವೆಲ್ಫೇರ್ ಮತ್ತು ಎಗ್ರಿಕಲ್ಚರನ್ನು ಇಟ್ಕೊಳ್ತೇನೆ CM, ನಿಮಗೆ ನಾನು ಹೋಮ್ ಮತ್ತು ಇಂಡಸ್ಟ್ರೀಸ್ ಕೊಡ್ತೇನೆ, ತಾವು ಸ್ವೀಕರಿಸಬೇಕು. ಅದಕ್ಕೆ ಇವರು ಹೇಳಿದರು, ನನಗೆ ಹೋಮ್ ಇಂಡಸ್ಟ್ರಿ ಬೇಡ, ನನಗೆ ಹೆಲ್ತ್ ಮತ್ತು ಮೆಡಿಕಲ್ ಎಜುಕೇಷನ್. ಅಂದರೆ ಈ ಮಂತ್ರಿ ಪದವಿಯ ಕಾಲ 5 ವರ್ಷ ಇರೋದು, ಈ ಅಧಿಕಾರ ಬರ್ತದೆ ಹೋಗ್ತದೆ. ನಮ್ಮ ಬಂಧುಗಳು, ನಮ್ಮ ಹಿರಿಯ ರಾಜಕಾರಣಿ ಮಂತ್ರಿಗಳು ರಮಣತರಯ್ಯವರು ಇದ್ದಾರೆ. ಆದ್ದರಿಂದ ನಾನೇನು ಅದಕ್ಕೆ ಅವರು ಹೇಳಿದರು, ನನಗೆ ಹೆಲ್ತ್ ಮತ್ತು ಮೆಡಿಕಲ್ ಎಜುಕೇಷನ್ ಅಂದರೆ ಆಗ ಅಂದರೆ ಅದು ಏನು ಮನೋಭಾವ ಇತ್ತು ಅದು. ನಿಜಲಿಂಗಪ್ಪನವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆದ್ದರಿಂದ ಅವರು ಇಂಡಿಯನ್ ಕೌನ್ಸಿಲ್ ಆಫ್ ಸೋಷಿಯಲ್ ವೆಲ್ಫೇರ್ದು ಪ್ರೆಸಿಡೆಂಟ್ ಆಗಿದ್ದರು. ಅಂದರೆ ಅದು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರೇ ಎಲ್ಲ ರಾಜ್ಯದಲ್ಲಿ ಆಗಬೇಕು. ಇವರು ನನ್ನನ್ನು ಮೊದಲೇ ನಿಜ ನನ್ನನ್ನು ಲೈಫ್ ಮೆಂಬರ್ ಮಾಡಿದ್ದರು. ಆಮೇಲೆ ನನ್ನನ್ನು ವೈಸ್ ಪ್ರೆಸಿಡೆಂಟ್ ಆಗುವಂದು. ಆಮೇಲೆ ನನಗೆ ಹೇಳಿದರು, ನೀನು ಇನ್ನು ಇಲ್ಲಿ ಪ್ರೆಸಿಡೆಂಟ್ ಆಗಬೇಕು ಅಂತ. ನಾನು ಹೇಳಿದೆ, ಅದು ಇಂಡಿಯನ್ ಕೌನ್ಸಿಲ್ ಆಫ್ ಸೋಷಿಯಲ್ ವೆಲ್ಫೇರ್ದು ಅಂಗರಚನೆಯ ಪ್ರಕಾರ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರೇನೇ ಚೇರ್ಮನ್ ಆಗಬೇಕಲ್ಲ ಅಂದೆ. ಇಲ್ಲ ಇಲ್ಲ, ಇನ್ನು ಬರುವ ಎಲ್ಲ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರುಗಳು ಎಲ್ಲ ನಿನ್ನ ಬಗ್ಗೆ ಗೌರವ ಇರುವವರು ಆಗ್ತಾರೆ ಅಂತ ಮಾಡಿಯೇ ಬಿಟ್ಟರು. ಅದು ದೇಶದ ಎಲ್ಲ ಕಡೆಗಳಲ್ಲೂ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರೇ ಅಧ್ಯಕ್ಷರು. ಇಲ್ಲಿ ಒಂದು ಅಪವಾದ ಆಗಿಬಿಟ್ರು. ಆದರೆ ನಂದು ಸ್ವಭಾವ ಏನಂದರೆ, ನಾನು ಒಂದು ಕ್ಷಣವನ್ನು ವ್ಯರ್ಥ ಕಳೆಯುವುದಿಲ್ಲ. ತುಂಬ ಕೆಲಸ. ಅದು ಡೆಪ್ಟಿ ಕಮಿಷನರ್ಸೇ ಜಿಲ್ಲೆಯಲ್ಲಿ ಅದರ ಅಧ್ಯಕ್ಷರು. ನಮ್ಮ ಅಡಲ್ಟ್ ಎಜುಕೇಷನ್ ಕೌನ್ಸಿಲ್ನಲ್ಲೂ ಅಷ್ಟೇ, ವಯಸ್ಕರ ಶಿಕ್ಷಣ ನೋಡಿ, ಅದಕ್ಕೂ DCಗಳೇ ಅಧ್ಯಕ್ಷರು ಜಿಲ್ಲೆಯಲ್ಲಿ. ಅಂದರೆ ನಾನು ಹೋಗುವಾಗ ಈ DC ಇದ್ದೇ ಇರ್ತಾರೆ. DCಗೆ ಏನಾಗ್ತದೆ, ಏನಾದರೂ ತಪ್ಪಿಸಿದರೆ ಅವರಿಗೆ ಭಯ. ಯಾಕಂದರೆ ನಾನೇನು ಯಾರನ್ನು ಹೆದರಿಸುವುದಿಲ್ಲ. ರಾಜಕೀಯ, ಇವರು ರಾಜಕೀಯ ಫ್ಯಾಮಿಲಿಯವರು, ಭಾಳ ಸೀನಿಯರು, ನಾಳೆ ಏನಾದರೂ ಮಂತ್ರಿಯೋ ಮುಖ್ಯ ಏನೇನೋ ಆಗಬಹುದು ಅಂತ ತಪ್ಪದೆ ಬರುವುದು. ನಾನು ಅವರ ಹತ್ರ ಸಂಪೂರ್ಣ ಕೆಲಸಗಳನ್ನು ತೆಗೆದುಕೊಳ್ತಾ ಇದ್ದೆ. ಹಾಗೆ ಎಲ್ಲಿ ಹೋದಾಗಲೂ, ಉದಾಹರಣೆಗೆ ಈಗ ನಾವು ಇದಕ್ಕೆ ಗುಲ್ಬರ್ಗಕ್ಕೆ ಹೋದರೆ ಅಲ್ಲಿ ಐವಾನ್ ಶಾಹಿ ಬಂಗ್ಲೆಯ ಪಕ್ಕನೇ MSK ಮಿಲ್ಲಿರೋದು, ತಾವು ಕೇಳಿರಬಹುದು. ಆಗ ಈ ದಯಮಾಡಿ ಎಲ್ಲ ಸಕಾರಾತ್ಮಕವಾಗಿ ತಿಳ್ಕೊಳ್ಳಿ. ಆಗ ಮಾಳಪ್ಪನವರು ಅಂತ ನಮ್ಮ ಮಲ್ಲಿಕಾರ್ಜುನ ಖರ್ಗೆಯವರ ತಂದೆಯವರು, ಅವರು ಕಾರ್ಮಿಕರಲ್ಲಿ. ಎಂಥ ಮನುಷ್ಯ ಅಂದರೆ ಒಂದು ದೈವಿಕ ವ್ಯಕ್ತಿ. ಆದರೆ ಅವರು ನಿಜವಾಗಿ ಬೀದರ್ ಜಿಲ್ಲೆಯವರು. ಅವರು ಇದು ಕೆಲಸ ಮಾಡಲಿಕ್ಕೆ ಬೊಂಬೈಗೆ ಹೋಗಿದ್ದರು, ಅದು ಸರಿಯಾಗಲಿಲ್ಲ. ಆಮೇಲೆ MSK mill ಭಾಳ ಬಂದರು ಪಾಪ. ಆಗ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ನನಗೆ ನೋಡುವಾಗ ಭಾಳ ಇಷ್ಟ ಆಗೋದು, ಭಾಳ ಸ್ಮಾರ್ಟ್, ಆ ಕಣ್ಣುಗಳು ಹೊಳೆಯುವ ಕಣ್ಣುಗಳು, ಈತ ಏನೋ ಆಗ್ತಾನೆ ಅಂತ ನನಗೆ ಅನಿಸು ಎಲ್ಲ ಹೇಳಿದ್ದು. ಹೀಗೆ ಇದೆಲ್ಲ ಏನಾಗ್ತದೆ. ಮತ್ತು ನಾನು ಈ ಪ್ರೊಡಕ್ಟಿವಿಟಿ ಕೌನ್ಸಿಲಲ್ಲೂ ಇರ್ತಾ ಇದ್ದೆ. ಹೀಗೆ ಬೇರೆ ಬೇರೆ, ಯಾಕಂದರೆ ಇದು ನಮ್ಮ ಉತ್ಪಾದಕತೆ, ಇದರಿಂದ ಎಲ್ಲ ಜನಕ್ಕೆ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಎಲ್ಲ ಕಡೆ ನಮ್ಮ ವಿದ್ಯಾಪೀಠಗಳು ಪ್ರತಿ ತಾಲೂಕಿನಲ್ಲಿ ಹೀಗೆಲ್ಲ ಇತ್ತು. ಅದಕ್ಕೆ ನಿಮ್ಮನ್ನೆಲ್ಲ ನೋಡುವಾಗ ನನಗೆ ಇದೆಲ್ಲ ಒಂದು ಜ್ಞಾಪಕಕ್ಕೆ ಬರ್ತಾ ಇದೆ. ಹಾಗೆಯೇ ನಮ್ಮ ಚುಟುಕ ಕವಿ ಡಾಕ್ಟರ್ ದಿನಕರ ದೇಸಾಯಿಯವರು, ತಾವೆಲ್ಲ ಅವರನ್ನು ಚುಟುಕ ಕವಿ ಅಥವಾ ಸಾಹಿತಿ ಅಂತ ಮಾತ್ರ ತಿಳ್ಕೊಂಡಿದ್ದೀರಿ. ದಿನಕರ ದೇಸಾಯಿಯವರು ಮುಂಬೈಯಲ್ಲಿ ಹಡಗು ಕೆಲಸಗಾರರ ಸಂಘದ ಅಧ್ಯಕ್ಷರಾಗಿದ್ದವರು. ಹಾಗೆ ನಮ್ಮ ಡಿಮೆಲ್ಲೋ ಅವರು ತಂದೆಯವರ ಸ್ನೇಹಿತನೇ, ಅವರು ಬಾಂಬೆ port and dock workers union president, ನಮ್ಮ ತಂದೆಯವರ ಹಾಗೇನೆ. ಈ ಮೂವರು ಮಾತ್ರ ಬಿಟ್ಟರೆ ಬಾಕಿ ಎಲ್ಲ ಕಡೆ ಕಮ್ಯುನಿಸ್ಟರೇ ಅಧ್ಯಕ್ಷರಾಗಿದ್ದರು. ಅಲ್ಲ ಹೇಳಿದ್ದಂದರೆ ಇವರುಗಳ ಜನಪ್ರಿಯತೆ ಎಷ್ಟಿತ್ತು ಕಾರ್ಮಿಕ ರಂಗದಲ್ಲಿ ಅಂತ ನಾನು ಹೇಳೋದು. ಕಾರ್ಮಿಕರನ್ನು ನಾವು ಸುಮ್ಮನೆ ಎಕ್ಸ್ಪ್ಲಾಯ್ಟ್ ಮಾಡಿ ಅವರಿಂದ ಮತಗಳನ್ನು ಪಡೆಯುವುದಷ್ಟೇ ನಮ್ಮ ಉದ್ದೇಶವಲ್ಲ, ಅವರ ಜೀವನನೂ ಸುಖಮಯವಾಗಿರಬೇಕು. ಅದಕ್ಕೆ ನಾವೆಲ್ಲ ಆಗ ಏನು ಮಾಡ್ತಾ ಇದ್ದೆವು, ಒಂದು ಫ್ಯಾಕ್ಟ್ರಿಯಲ್ಲಿ ಒಂದೇ ಯೂನಿಯನ್ ಇರಬೇಕು ಅಂತ. ಆಗ ನಮ್ಮ ಕಣ್ಣನವರು ITIಯಲ್ಲಿ ಅದನ್ನು ಸಾಧನೆ ಮಾಡಿಸೋದು. ಈ ಬಾಕಿ ಲೀಡರ್ಸು ನಮ್ಮ MS Krishnan, Suryanarayana Rao ಇವರೆಲ್ಲ ಪಾಪ ವೈಯಕ್ತಿಕ ನನಗೆ ತುಂಬ ಪ್ರೀತಿ ಅವರ ಸಂಬಂಧ. ಇದರಲ್ಲಿ ಅವರಿಗೂ ನನಗೂ ಸ್ವಲ್ಪ ಕ್ಲಾಶ್ ಬರೋದು. ಇವರು ನಾನಿಲ್ಲದ ಸಮಯದಲ್ಲಿ ಡಾಕ್ಟರ್ SM Patil ಅಂತ HMT CMD ಇದ್ದರು. ಅವರು ಇರುವಾಗಲೇ ಒಂದು ದಿವಸ ಈ ಮೋಹನ್ ದೇವಾಳವರಿಗೆ ಲೇಬರ್ ಇದ್ರದ್ದು ಏನು ಗೊತ್ತಿದೆ, ಎಲ್ಲ ಪುಸ್ತಕ ಓದಿ ಮಾತಾಡೋದು. ಅದು SM ಪಾಟೀಲ್ರಿಗೆ ಬಹಳ ಸಿಟ್ಟು ಬಂತು. ಅವರು ನನಗೆ ಹೇಳಿದರು, ಆಳ್ವ ನಿಮ್ಮನ್ನು ಹೀಗೆ ಹೇಳಿದ್ದಾರೆ ಅವರು, ಈಗ ನೀವು ಒಂದು ಯೂನಿಯನ್ ಮಾಡಬೇಕು, ನಾನೇ ಮೆಂಬರ್ಸ್ ಮಾಡ್ತೇನೆ, 7 ಜನ ಇದ್ದರೆ ಸಾಕು ಅಂತೇಳಿ ಶುರು ಮಾಡಿದರು ಪಾಪ ಅವರು. ಮತ್ತು CMTI ಅಂತ ಸೆಂಟ್ರಲ್ ಮೆಷಿನ್ ಟೂಲ್ಸ್ ಅಲ್ಲಿನೂ ಅಲ್ಲ. ನಾನು ಯಾಕೆ ಹೇಳಿದೆ ಅಂದರೆ, ನಾವು ಯಾವುದೇ ಒಂದು ಇರಲಿ ಅದು ಜನಸ್ನೇಹಿಯಾಗಿರಬೇಕು. ಒಡೆಯುವುದು, ಇದು ಮಾಡುವುದು, ಆಮೇಲೆ ವಿಭಜನೆ ಮಾಡಿ ಅದರಲ್ಲಿ ಲಾಭ ಪಡೆಯುವುದಲ್ಲ. ಆದ್ದರಿಂದ ಇವತ್ತೇನಾಗಿದೆ, ನಮ್ಮ ಸ್ವಾತಂತ್ರ್ಯ ಯೋಧ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪನವರ ಹೆಸರಿನಲ್ಲಿ ಮಾಡಿದ್ವಿ. ನನಗೆ ಅವರು ಬಾಲ್ಯದಿಂದಲೇ ಪರಿಚಯ ಮತ್ತು ಅವರ ಆ ನಗುಮುಖ, ಆ ಒಂದು ಪ್ರಸನ್ನತೆ ಯಾವಾಗಲೂ ಎಷ್ಟೇ ಇದಾದರೂ ಅದು ಸ್ವಲ್ಪ ನಮ್ಮ ತಂದೆಯವರಾಗೆ ಅನಿಸೋದು, ನಮ್ಮ ತಂದೆಯವರಾಗಿಯೇ ನನಗೆ ಅನಿಸೋದು. ಅಂಥ ಒಂದು ಸತ್ಯನಿಷ್ಠ ಮತ್ತು ಎಲ್ಲ ಜಾತಿ ವರ್ಗಗಳ ಮೇಲೆ ಅಪಾರವಾದ ಪ್ರೇಮ. ಅದರಲ್ಲೂ ಈಗ ನಮ್ಮ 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 ತುಳುನಾಡಿನಲ್ಲಿ ಏನಾಗಿದೆ, ಅತ್ಯಂತ ಹಿಂದುಳಿದ ಜಾತಿಗಳಿವೆ. ಈಗ ಉದಾಹರಣೆಗೆ ಈ ಕೊರಗರು ಅಂತ, ಅದು ಎಂಥ ಶ್ರೇಷ್ಠ ಜನಾಂಗ ಅದು. ಅವರೇ ತುಳುನಾಡನ್ನು ಆಳ್ತಾ ಇದ್ದವರು, ನಾವು ಆಮೇಲೆ ಬಂದು. ಇದು ನನಗೆ ಧಾರವಾಡದಲ್ಲಿ ಓದ್ತಾ ಇದ್ದಾಗ ದಾರಾ ಬೇಂದ್ರೆಯವರು ಮತ್ತು ಶಂಭಾ ಜೋಶಿ ಹೇಳೋರು, ಮೋಹನ್, ನಿಮ್ಮ ಅಪ್ಪನಿಗೆ ಡಾಕ್ಟರ್ ನಾಗಪ್ಪಾಳ್ವರಿಗೆ ಜಾತಿ ಧರ್ಮ ಒಂದು ಇಲ್ಲ, ಒಳ್ಳೆಯ ಸತ್ಯ ಅಂತರು, ನೀನು ಸ್ವಲ್ಪ ಹಾಗೆ ಇದ್ದಿ, ಆದರೆ ನೀವು ಆ ಜನಾಂಗದ ಬಗ್ಗೆ ತಿಳ್ಕೊಳ್ಬೇಕು. ನೀವು ಆಳ್ವರು ಅಂತ ನಿಮಗೆ ಹೇಗೆ ಹೆಸರು ಬಂತು?
ಇಲ್ಲಿ ಆಲೂಪರು ಅಂತ ಒಂದು ರಾಜವಂಶ ಆಳ್ತಾ ಇತ್ತು. ಅತ್ಯಂತ ಜನಸ್ನೇಹಿ ರಾಜರುಗಳು. ಅದಕ್ಕೆ ಪುರಾವೆಗಳಿದೆ. ಕುಲಶೇಖರ ಅಂತ ಒಂದು ಹೆಸರು ಊರು, ಅದು ಅವನು ಕುಲಶೇಖರ ಆಲೂಪ. ಇದು ಕ್ರಮೇಣ ಏನಾಯಿತು, ಆಲೂಪ ಅಂತ ಅವ್ರಿಗೆ ಜನಗಳಿಗೆ ಅರ್ಥ ಆಗುವುದಿಲ್ಲ, ಆಳ್ವರು ಅರಸರು ಅಂತ ಕರೆದು. ಮತ್ತು ಈ ಚೌಟರು ಹಾಗೇನೆ, ಈ ಶೆಟ್ಟಿ ಅಂದ್ರೂ ಹಾಗೇನೆ, ಶ್ರೇಷ್ಠಿ ಅಂತ ಅರ್ಥ, ಶ್ರೇಷ್ಠರು ಅಂತ. ಯಾವುದಕ್ಕೆ? ಜನಸೇವೆಗೆ. ಅಂದರೆ ರಾಜಶ್ರೇಷ್ಠಿ ಅಂತ ಕರೆದ್ರು ಅವರನ್ನು. ಈ ರಾಜತ್ವ ಯಾಕೆ? ಜನರ ಒಂದು ಸೇವೆಗೆ ತಾನೆ. ಆದ್ದರಿಂದ ನಾವು ಇದನ್ನೆಲ್ಲ ವಿಚಾರ ಮಾಡಬೇಕು. ನಾನಿವತ್ತು ಮಾತನಾಡುವಾಗ ನಮ್ಮ ಕುದ್ಮುಲ್ ರಂಗರಾಯರ ಹೆಸರು ಹೇಳಿದರು. ಈ ಕುದ್ಮುಲ್ ರಂಗರಾಯರು ತುಳುನಾಡಿನಲ್ಲಿ ಫಸ್ಟು ಇದು ಡಿಪ್ರೆಸ್ಡ್ ಕ್ಲಾಸಸ್ ಲೀಗ್ ಅಂತ ಮಾಡಿದ್ದರು, ಅವರೇ ಅಧ್ಯಕ್ಷರು. ಆಗ ಒಂದು ಈ ಶೆಡ್ಯೂಲ್ಡ್ ಕಾಸ್ಟ್ಗೆ ಒಂದು ಹಾಸ್ಟೆಲ್, ಈ ನಮ್ಮ ತಂದೆಯವರಲ್ಲಿ ಡಾಕ್ಟ್ರು, ಗೌರವ ಡಾಕ್ಟ್ರು, ನನ್ನನ್ನು ಒಂದೊಂದು ಸಲ ಕರ್ಕೊಂಡು ಹೋಗೋರು. ಆ ಕುದ್ಮುಲ್ ರಂಗರಾಯರಿಗೆ ನನ್ನ ಮೇಲೆ ಭಾಳ ಇದು ಆಸೆ ಇರಲಿ ನನಗೆ. ನಾನು ಒಂದೊಂದು ದಿವಸ ಹೋಗದಿದ್ದರೆ, ಡಾಕ್ಟ್ರೇ ಮೋಹನ್ ದೇವಾಳು ಬರಲೇ ಇಲ್ಲ. ಆಮೇಲೆ ನನಗೆ ಬಂದು ತಂದೆಯವರು ಹೇಳ್ತಿರು, ಕುದ್ಮುಲ್ ರಂಗರಾಯರು ನಿನ್ನನ್ನು ಸ್ಮರಣೆ ಮಾಡ್ತಾ ಇದ್ದರು, ಇದು ನನ್ನ ಪುಣ್ಯ ಅಂತ ಮನಸ್ಸಿಗೆ ಅನ್ನೋದು. ಅಂತಹ ಮಹಾನುಭಾವರು ಅವರು. ಅವರು ಆರ್ಯ ಸಮಾಜ, ಆ್ಯಕ್ಚುಲಿ ಅವರು ಆರ್ಯ ಸಮಾಜಿ, ಅವರು ಜಾತಿಯಲ್ಲಿ ಸಾರಸ್ವತರು. ಆದರೆ ಅವರ ಪ್ರವೃತ್ತಿಯಲ್ಲಿ ಅದು ಎಂಥ ಜನಗಳು ಅಂದರೆ ಆಗ ಎಲ್ಲ ಇದ್ದವರು. ಮತ್ತು ನಮ್ಮ ಕಾರ್ನಾಡ್ ಸದಾಶಿವರಾಯರು ಎಂತೆಂಥ ಮಹಾನುಭಾವರು ತುಳುನಾಡಿನಲ್ಲಿ ಇದ್ದರು. ಆದರೆ ಅವರು ನಮ್ಮ ಹತ್ರ ಎಲ್ಲ ಮಾತಾಡುವಾಗ ಅವರ ಮಾತೃಭಾಷೆ ಕೊಂಕಣಿ ಆದ್ರೂ ತುಳು ಭಾಷೆಯಲ್ಲೇ ಮಾತಾಡುವರು, ಯಾಕಂದರೆ ಇದು ನಮ್ಮ ಒಂದು ಪ್ರಾದೇಶಿಕ ಭಾಷೆಯಲ್ಲ. ಆದ್ದರಿಂದ ಇವತ್ತು ನಾನು ಇನ್ನೊಂದೆರಡು ವಿಷಯ ಮಾತ್ರ ಹೇಳ್ತೀನಿ. ನಾನು ನನ್ನ ಈ ವಯಸ್ಕರ ಶಿಕ್ಷಣ ಸಮಿತಿಯ ನನ್ನ ಒಂದು ಅನುಭವಗಳನ್ನು ಚುಟುಕಾಗಿ ತಮಗೆ ನಾನು ಹೇಳ್ತೀನಿ. ಉದಾಹರಣೆಗೆ, ಈಗ ಎಲ್ಲ ಜಿಲ್ಲೆಗಳಲ್ಲೂ ನಮ್ಮದು ವಯಸ್ಕರ ಶಿಕ್ಷಣ ವಿದ್ಯಾಪೀಠಗಳಿದ್ದವು.
ಈಗ ಇಲ್ಲ. ಅದು ಸರ್ಕಾರ, ಅದು ಮಂತ್ರಿಗಳು ಕೇಳಬೇಕು. ಅದು ಇದ್ದಿದ್ರೆ ಅದು ಒಳ್ಳೆಯದಿತ್ತು. ಈಗ ನಮ್ಮ ಕಾಲದಲ್ಲಿ ನಮಗೆ ನೆಹರು ಲಿಟ್ರಸಿ ಅವಾರ್ಡ್, ಆಮೇಲೆ ರಷ್ಯಾದಿಂದ ಬಂದು ನಮ್ಮ ಕಲಿಕಾ ಕೇಂದ್ರಗಳನ್ನು ಬಂದು ನೋಡೋರು, ಆಗಲೇ ಡೆನ್ಮಾರ್ಕಿಂದ ಬಂದು ನಮ್ಮ ವಿದ್ಯಾಪೀಠಗಳ ಕೆಲಸ ನೋಡುವರು. ಡೆನ್ಮಾರ್ಕ್ನವರಿಗೆ ನಮ್ಮ ಕೆಲಸ ನೋಡಿಬಿಟ್ಟು ಖುಷಿಯಾಗಿ ನಮ್ಮ ಎಲ್ಲ ಜಿಲ್ಲೆಗಳಿಗೂ ಒಂದೊಂದು ವ್ಯಾನ್ ಕೊಟ್ಟರು. ಮತ್ತು ನನ್ನನ್ನು ಹಲವಾರು ದೇಶಗಳಿಗೆ ಕರೆದಿದ್ದಾರೆ, ಹೋಗಿದ್ದೇನೆ. ಅದು ಏನಾಗಿದೆ, ನೀವು ಬೇರೆ ದೇಶಗಳಲ್ಲೂ ಅಷ್ಟೇ, ಬಡವರು ಹಿಂದುಳಿದವರೇ ಸಂಖ್ಯೆ ಜಾಸ್ತಿ, ಅವರನ್ನು ಅಸ್ಪೃಶ್ಯರನ್ನಾಗಿ ಇಟ್ಟಿದ್ದಾರೆ, ಅವರು ಹಾಗೆ ಇರೋದು. ಅದಕ್ಕೆ ನಾನೇನು ಅವರಿಗೆ ಹೇಳಿಕೊಡ್ತಾ ಇದ್ದರೆ, ನಿಮ್ಮ ಗ್ರಾಮ ಕಲೆಗಳಿದೆ ನೋಡಿ, ನಿಮ್ಮ ಜಾನಪದ ವೈಭವ, ಈಗ ರಷ್ಯಾ ಇರಲಿ, ಇದು ಈಗ ಹೇಳಿದೆ ಡೆನ್ಮಾರ್ಕ್ ಇರಲಿ, ಅಥವಾ ಜಪಾನ್ ಇರಲಿ, ಚೈನಾ ಇರಲಿ. ಈಗ ಚೈನಾ ಕನ್ಫ್ಯೂಷಿಯಸ್ ಅಂತ ಒಬ್ಬ ಅವತಾರಿಯನ್ನು ಕೊಟ್ಟಿತು. ಎಂತ ಇದು ಇವತ್ತೇನಾಗಿದೆ, ಚೈನಾದ ಮಕ್ಕಳಿಗೆ ಕನ್ಫ್ಯೂಷಸ್ ಬಗ್ಗೆ ಗೊತ್ತಾ? ಕನ್ಫ್ಯೂಷಸ್ ಗೊತ್ತಿಲ್ಲ. ಹಾಗೆ ಜರತುಷ್ಟ್ರದ್ದು ಇರಾನ್ನಲ್ಲಿ ಅವರು ಅಗ್ನಿ ಪೂಜಕರು. ಈ ಟಾಟಾಗಳು ನಮ್ಮಲ್ಲಿ ಬಂದರು, ಆ ದೀಪವನ್ನು ತಗೊಂಡು ನಮ್ಮ ರಾಜರು ಅವರಿಗೆ ಆಶ್ರಯ ಕೊಟ್ಟರು. ಈಗಲೂ ನಮ್ಮ ಸಾಲ ತೀರಿಸ್ತಾ ಇದ್ದಾರೆ ಅವರು ಭಕ್ತರಾಗಿ. ಆ ಟಾಟಾ ಕಂಪನಿ ಹೇಳಿದ್ದು ನಾನು ಅಂದರೆ, ಇದರಲ್ಲಿ ನಾನು ಇವತ್ತು ಹೆಚ್ಚು ಇದು ಹೇಳುವುದಿಲ್ಲ. ಮತ್ತು ಕೊನೆಯದಾಗಿ ನಾನು ನಮ್ಮ ಒಬ್ಬರು ಹಿರಿಯರು ಕಾಮಾಳ್ವರು ಅಂತ ಇದ್ದಾರೆ. ಕಾಮಾಳ್ವರು ಅವರು ನಮ್ಮ ಬಸವಣ್ಣನವರು ಇದ್ದಾರಲ್ಲ, ಜಗದ್ಗುರು ಬಸವಣ್ಣ, ಅವರಿಗೆ ಅವರನ್ನು ಹೋಲಿಸಬಹುದು. ಈ ಕಾಮಾಳ್ವರ ಮಗಳು ಲೀಲಾವತಿ ಆಳ್ವ. ಅದೇನಾಯಿತು, ಈ ಶಿವರಾಮ ಇದನ್ನು ನಾನು ಸ್ವಲ್ಪ ಒಂದು ಅಧ್ಯಾಪಕನ ರೀತಿಯಲ್ಲಿ ಮಾತಾಡ್ತಿದ್ದೀನಿ ಈಗ. ಇದೊಂದು ಕ್ಲಾಸ್ ರೂಮ್ ಇದ್ದ ಹಾಗೆ ನನಗೆ, ನಾನೊಬ್ಬ ಟೀಚರು, ನಮ್ಮ ಹತ್ರ ಮಾತಾಡ್ತಾ ಇದ್ದೇನೆ. ಅದೇನಾಯಿತು, ಈ ಪಾಪ ಶಿವರಾಮ ಕಾರಂತರು ಒಂದು ಆಕರ್ಷಕ ಯುವಕ, ಒಳ್ಳೆ ಎಲ್ಲ ಇದು ವಿದ್ಯೆ ಎಲ್ಲ ಗೊತ್ತು. ಅದಕ್ಕೆ ಅವರಿಗೆ ಕಾಮಾಳ್ವರಿಗೆ ಇದರಲ್ಲಿ ಕದ್ರಿ ಹಿಲ್ಸ್ನಲ್ಲಿ ಆಗ ದೊಡ್ಡ ಬಂಗಲೆ, ಅವರು ದೊಡ್ಡ ಕೃಷಿಕರು, ಭೂಮಾಲೀಕರು. ಮತ್ತು ಇದು ಬೊಂಬೈಯಲ್ಲೆಲ್ಲ ಅವರದ್ದು ಈ ಮೆಡಿಕಲ್ಗೆ ಸಂಬಂಧಪಟ್ಟ ಇಂಡಸ್ಟ್ರಿಗಳು, ಹೀಗೆ ಬಹಳ ಒಂದು ಶ್ರೀಮಂತರು. ಆಗ ಏನಾಯಿತು, ಈ ಶಿವರಾಮ ಕಾರಂತರಿಗೆ ಆ ದೊಡ್ಡ ಮಗಳ ಮೇಲೆ ಪ್ರೀತಿ ಬೀಳ್ತು. ಇದನ್ನು ಯಾಕಂದ್ರೆ ನಾವು ತಿಳ್ಕೊಳ್ಬೇಕು ಯಾವ ರೀತಿಯಲ್ಲಿ ಇದಾಗ್ತದೆ ಅಂತ. ಮಾಡಿದರೆ ಅವರು ನಮ್ಮ ತಂದೆಯವರ ಹತ್ರ ಬಹಳ ಪ್ರೀತಿ. ನಾಗಪ್ಪ, ನೀನು ಹೇಳು, ಈಗ ನಮ್ಮ ಲೀಲನ ಮೇಲೆ ಇವನಿಗೆ ಶಿವರಾಮ ಕಾರಂತನಿಗೆ ಇಷ್ಟ ಆಗಿದೆ, ನೀನೇನು ಹೇಳ್ತಿ ಅಂತ. ಇಲ್ಲ, ಅವರು ಇಬ್ಬರು ಪ್ರೀತಿ. ಯಾಕಂದರೆ ತಂದೆಯವರಿಗೆ ಏನಾಗಿತ್ತಂದರೆ, ಶಿವರಾಮ ಕಾರಂತರ ಅಣ್ಣ ಕೋಟ ರಾಮಕೃಷ್ಣ ಕಾರಂತರು ಒಂದು ಅಣ್ಣನಾಗಿ ಇದ್ದವರು ಅವರು. ಕೋಟ ರಾಮಕೃಷ್ಣ ಕಾರಂತರು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ರೆವಿನ್ಯೂ ಮಿನಿಸ್ಟರ್ ಆಗಿದ್ದರು. ಮತ್ತು ಕರ್ನಾಟಕ ಏಕೀಕರಣಕ್ಕೆ ಹೋರಾಟ ತಂದೆಯವರು, ನಮ್ಮ ಇವರು ಅಂಕೋಲದ ನಮ್ಮ ಇವರು ಎಲ್ಲ ನಮ್ಮ ನಮ್ಮ ಜಿನರಾಜ ಹೆಗಡೆಯವರು, KB Jinaraja ಹೆಗಡೆಯವರು, ಇಂಥ ಮಹಾನುಭಾವರೆಲ್ಲ ಇರ್ತಾ ಇದ್ದರು. ಅವರನ್ನೆಲ್ಲ ಒಂದು ನೋಡುವ ಅವಕಾಶ ನನಗೂ ಸಿಕ್ಕಿದೆ. ಇದು ಮಾಡಿದರು. ಆಮೇಲೆ ಏನಾಯಿತು, ಶಿವರಾಮ ಇದು ಕಾರಂತರ ದೊಡ್ಡ ಮಗ ಹರ್ಷವರ್ಧನ ನನಗೆ ಬಹಳ ಪ್ರಿಯನಾಗಿದ್ದ. ಹರ್ಷ ಪ್ರಿಂಟರ್ಸ್ ಅಂತ ಅವನ ಹೆಸರೇ ಇಟ್ಟದ್ದವರು. ಆಮೇಲೆ ಇವರೆಲ್ಲ ಬಂದರು, ಆ ಉಲ್ಲಾಸ ಅಂತ ಎಲ್ಲ. ಆ ಉಲ್ಲಾಸ ಏನು ಮಾಡಿದ, ಅವನಿಗೆ ಯಾರೂ ಹೆಣ್ಣು ಕೊಡಲಿಕ್ಕೆ ಯಾರೂ ತಯಾರಾಗಲಿಲ್ಲ. ಆಗ ತಂದೆಯವರೇ ಕೊಡಿಯಾಲ್ ಬೈ, ಕೊಡಿಯಾಲ ಗೊತ್ತು, ನಮ್ಮ ಮಂಗಳೂರಿನ ಮೂಲ ಮನೆ ಅದು ಕುಡಲ, ಅಲ್ಲಿಂದ ಅವನಿಗೆ ಹೆಣ್ಣು ಕೊಡಿಸಿದರು. ಆದರೆ ಇವರ ಹೆಸರನ್ನೇ, ನಮ್ಮ ಕಾಮಾಳುವರ ಹೆಸರನ್ನೇ ಹೇಳೋದಿಲ್ಲ. ಅದೇ ರೀತಿಯಲ್ಲಿ ಬೇರೆ ಮಕ್ಕಳು ಅಷ್ಟೇ. ಇದು ಸರಿಯಲ್ಲ ಅಂತ ನನಗೆ ಕಾಣುವುದು. ಅಂದರೆ ಇದು ಬಹಳ ಬೇಜಾರ ಆಗ್ತದೆ. ಇದನ್ನು ತಾವು ಸ್ವಲ್ಪ ಪುನರ್ಮನನ ಮಾಡಬೇಕು. ಈಗ ಇವತ್ತು ಅಮ್ಮೆಂಬಳ ಬಾಳಪ್ಪನವರ ಒಂದು ಸ್ಮರಣೆಯಲ್ಲಿ ಈ ಕಾರ್ಯಕ್ರಮ ಇದು ಮಾಡಿದ್ದೀರಿ. ಮತ್ತು ಈ ನಮ್ಮ ಸಹಕಾರಿ ಬ್ಯಾಂಕನ್ನು, ಯಾಕಂದರೆ ಅದಕ್ಕೆ ಯಾರು ಸ್ಥಾಪಿಸಿದರೋ ಅವರ ಒಂದು ಪುಣ್ಯ ಪ್ರಭಾವ ಇದರ ಮೇಲೆ ಇದೆ. ಆದ್ದರಿಂದ ಇನ್ನಷ್ಟು ಇದು ಒಂದು ರಾಜ್ಯವ್ಯಾಪಿ ಆಗಲಿ, ದೇಶವ್ಯಾಪಿ ಆಗಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ.